ಈ ಊರಿನ ನೆಲ, ಈ ಮನೆಯ ನೆರಳು, ಇವರೆಲ್ಲವೂ ಎಂದಿಗೂ ಒಂದೇ ಕಥೆಯನ್ನು ಹೇಳ್ತಿತ್ತು. ಒಂದು ಕುಟುಂಬ.
ಈ ಜಮೀನು, ಈ ಮನೆ ಎಲ್ಲವೂ ಈಗ ನಂದೆ. ಕಾಗದದಲ್ಲಿ ಎಲ್ಲವೂ ಬರ್ದಿದೆ.
ಅದು ನಮ್ಮ ಅಪ್ಪನ ಇಚ್ಛೆ. ಅದನ್ನ ನೀನ್ ಹೇಗ್ ಮರ್ತ್ಬಿಟ್ಟೆ?
ಇಚ್ಛೆಗಿಂತ ಕಾಗದ ಮುಖ್ಯ. ಕಾಗದ ನನ್ ಬಳಿ ಇದೆ.
ಯಾವಾಗ ಹೃದಯಕ್ಕೆ ನೋವು ಜಾಸ್ತಿಯಾಗುತ್ತೋ ಅಲ್ಲಿ ದಾರಿಗಳನ್ನ ಬದಲಾಯಿಸುವುದು ಒಳ್ಳೆಯದು. ಶಾಂತಿಯ ಕಡೆ ನಡೆಯುವುದು ಧೈರ್ಯ.
ಜ್ಞಾನ ಅವನು ಹಿಡಿದ್ದ ಏಕ ಆಯುಧ. ಪ್ರತಿಯೊಂದು ಪುಟಾದ, ಪ್ರತಿಯೊಂದು ರಾತ್ರಿದ ಅವನನ್ನು ಹೊಸ ಬದುಕಿನ ಕಡೆ ತಳ್ಳಿತು.
ಅಭಿನಂದನೆಗಳು ಸರ್. ನಿಮ್ಮದೇ ಜಮೀನು ಇದೀಗ ನಿಮ್ಮ ಕೈಯಲ್ಲಿ.
ಧನ್ಯವಾದಗಳು. ಇದು ನನ್ನ ಪರಿಶ್ರಮದ ಫಲ.
ತಾನು ಕಳೆದುಕೊಂಡುದನ್ನ ಮರಳಿ ತರುವ ಪ್ರಯತ್ನ ಮಾಡಲಿಲ್ಲ ಅವನು. ತಾನು ನಿರ್ಮಿಸಿಕೊಂಡು ಪಡೆದ ಗೌರವವೇ ಅವನಿಗೆ ಸಾಕಾಯಿತು.
ನೀನ್ ಇದೆಲ್ಲವನ್ನು ಒಂದೇ ಕೈಯಲ್ಲಿ ಕಟ್ಕೊಂಡ್ಯಾ?
ಮನುಷ್ಯರು ಕಟ್ತಾರೆ, ಆದರೆ ಮನುಷ್ಯರು ಬೆಳ್ಕೋಬೇಕು. ನಾನು ಬೆಳೆಯೋದಕ್ಕೆ ಪ್ರಯತ್ನ.
ಜಮೀನು ಯಾರಿಗೆ ಸಿಕ್ಕಿತ್ತು ಎಂಬುದು ಜೀವನದ ಉತ್ತರವಲ್ಲ. ಶಾಂತಿ ಯಾರಿಗೋ ಸಿಕ್ಕಿತು, ಅದೇ ನಿಜವಾದ ಗೆಲುವು.